ಏನದು ಈ ತಪಸ್ಸು? ಕೇವಲ ಕೆಲವು ಮಂದಿ ತಪಸ್ಸು ಅಂತಂದ್ರೆ ಏನ್ ಕಲ್ಪನೆ ಹುಟ್ಟುತ್ತದೆ ಅಂತಂದ್ರ ಉದ್ದಕ ಗಡ್ಡ ಬಿಡಬೇಕು, ಗುಡ್ಡ ಸೇರ್ಬೇಕು, ಅದ ಒಂದು ತಪಸ್ಸು. ಹೌದಾ? ಇದು ತಪಸ್ಸಲ್ಲ. ತಪಸ್ಸನ್ನ ನಾವು ತಪಸ್ಸು ಯಾವ್ದ್ಯಾವ್ದ್ರಿಂದ ಬರೀ ಗುಡ್ಡ ಗಡ್ಡ ಬಿಟ್ಟು ಗುಡ್ಡ ಬಿಟ್ಟು ಪರ್ವತಕ್ಕೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಕಣ್ಣು ಮುಚ್ಕೊಂಡ್ ಕೂತು ಮಾಡಿದ್ರೆ ತಪಸ್ಸಲ್ಲ. ನಾವು ವಾಣಿಯಿಂದನೂ ತಪಸ್ಸು ಮಾಡ್ಬೋದು, ಶರೀರದಿಂದನೂ ತಪಸ್ಸು ಮಾಡ್ಬೋದು, ಮನಸ್ಸಿನಿಂದನೂ ಕೂಡ ನಾವು ತಪಸ್ಸನ್ನ ಮಾಡ್ಬೋದು. ಏನು ನಾವು ಕೇಳಾಕ ಕೂತೀವಲ್ಲ, ಇದು ಕೂಡ ಒಂದು ತಪಸ್ಸು, ಕೇಳುವುದು ಒಂದು ತಪಸ್ಸು. ತಪಸ್ಸಿನೊಳಗ ನಾನಾ ವಿಧ ಅದಾವ. ಆದ್ರ ಆ ತಪಸ್ಸು ಮಾಡ್ಬೇಕಾಗಿತ್ತಂದ್ರ ನಮ್ಮಲ್ಲಿ ಏನಿರ್ಬೇಕು ಅಂತಂದ್ರ ಏಕ ನಿಷ್ಠ ಏಕಾಗ್ರತೆ ಅಂತಕ್ಕಂಥದ್ದು ಇರ್ಬೇಕು. ನೀ ಎಲ್ಲೇ ಕುಂದ್ರು ಏನ ಮಾಡು, ನಿನ್ನೊಂದು ಕೆಲಸ ಮಾಡಾಕತ್ತಿ ಅಂದ್ರ ಅದು ಕೂಡ ಒಂದು ತಪಸ್ಸು ಅಂತ ಹೇಳ್ತಾರ. ಅಂತ ತಪಸ್ಸು ನೋಡ್ರಿ, ಶರೀರ, ಈ ಶರೀರದಿಂದ ನಾವು ತಪಸ್ಸು ಮಾಡ್ಬೋದು. ಏನಪ್ಪಾ ಈ ಶರೀರದಿಂದ ತಪಸ್ಸು ಮಾಡೋದಂದ್ರ, ಈ ಶರೀರ ಐತಿ ಎಲ್ಲರಿಗೂ, ಹೌದ್ರಿ? ಈ ಶರೀರದಿಂದ ಏನು ತಪಸ್ಸು, ಈ ಶರೀರಕ್ಕೊಂದು ತಪಸ್ಸು ಬೇಕು. ಏನ್ ಈ ಶರೀರದ ತಪಸ್ಸು ಅಂತಂದ್ರ, ಈ ಶರೀರ ಆ ಪರಮಾತ್ಮ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಶರೀರನ ಒಂದು ಅದ್ಭುತ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರ, ಭೂತ ಭೂತವ ಕೂಡಿ ಅದ್ಭುತವಾಗಿತ್ತು ಅಂತ. ಇದೊಂದು ಅದ್ಭುತ ಈ ಶರೀರ, ಹೌದ್ರಿ? ಈ ಶರೀರದೊಳಗೆ ಏನೇನೆಲ್ಲ ಅದ, ಈ ಶರೀರದಿಂದ ನಾವು ಏನೇನೆಲ್ಲ ಮಾಡಬಹುದು. ಆದ್ರೆ ಕೆಲವ್ರು ಏನಂತಿರ್ತಾರ ಅಂತಂದ್ರ, ಶರೀರ ಎದಕ್ ಬೇಕ್ರಿ, ಮನಸ್ಸು ಒಂದಿದ್ರ ಸಾಕಲ್ರಿ ಅಂತಿರ್ತಾರ ಕೆಲವು ಮಂದಿ. ಹೌದಾ? ಏ ಆತ್ಮ ಸುದ್ದಿದ್ರ ಸಾಕ್ರಿ. ನೋಡು, ಕೆಲವು ಮಂದಿ ಮನ್ಯಾಗದು ಜಳಕ ಮಾಡ್ರಿಪ್ಪ, ದಿನ ಸ್ವಲ್ಪ ಶರೀರ ಸುದ್ದಿ ಇಟ್ಕೋರು, ಜಳಕ ಮಾಡ್ರಿ ಅಂದ್ರ ದೊಡ್ಡ ದೊಡ್ಡ ವೇದಾಂತ ಹೇಳಕ್ ಬರ್ತಿರ್ತಾರ ಅವ್ರು. ಏನಂತಿರ್ತಾರೆ, ಅಯ್ಯ ಯವ್ವ ಅಯ್ಯಪ್ಪ, ಶರೀರ ತಗೊಂಡ್ ಏನ್ ಮಾಡುದು, ಶರೀರ ಹೆಂಗಾರ ಇರ್ಲಿ, ಮನಸ್ಸು ಸುದ್ದಿದ್ರ ಸಾಕ, ಮನಸ್ಸಿಗೆ ಜಳಕ ಜಳಕ ಗಿಳಕ ಎಲ್ಲ ಶರೀರಕ್ಕಲ್ರಿ ಅನ್ನೋರು ಒಬ್ಬೊಬ್ರು ಇರ್ತಾರ. ಹೌದಾ? ಇದು ಸಾಮಾನ್ಯ ಜನರವರು. ಹೌದಪ್ಪ, ಶರೀರಕ್ಕಿದ್ರೆ ಏನ್ ಮಾಡುದು ಅಂತ ಹೇಳ್ತಿ, ಆದ್ರೆ ವಿಚಾರ ಮಾಡು, ಆತ್ಮ ಸುದ್ದಿರ್ಬೇಕು, ಆತ್ಮ ಚಲೋ ಇದ್ರೆ ಒಂದು ಸಾಕು ಅನ್ನೋರು ಶರೀರ ಇಲ್ಲದೆ ಆತ್ಮಕ್ಕೆ ನೆಲೆ ಎಲ್ಲುಂಟು? ಹೌದಾ? ಈ ಆತ್ಮಕ್ಕೊಂದು ನೆಲೆ ಬೇಕಲ್ರಿ. ಈಗ ಒಂದು ಸೈಕಲ್, ಒಂದು ಗಾಡಿ ಎಲ್ಲ ಗಾಡಿ ಓಡಿಸ್ತಾರ, ಹೌದಾ? ಸೈಕಲ್ ನೋಡ್ರಿ, ಹೌದಿಲ್ರಿ? ನೋಡ್ರಿ ಇಲ್ಲೋ? ಊರ ಅನ್ರಿ, ಊರ ಅನ್ರಿ, ಸುಮ್ಮ ಕುಂದ್ರಬ್ಯಾಡ್ರಿ ನೀವು. ಸುಮ್ಮ ಕೂತ್ರೆ ಹೇಳಕ್ ಆಗಂಗಿಲ್ಲ ನಮಗೂ. ಅದೊಂಥರ ಈಗ ದವಾಖಾನಿ ಒಳಗ I C U ನೋಡ್ರಿ ನೀವು, ಹೌದಿಲ್ರಿ? ಆ I C U ಒಳಗ ಪೇಷಂಟ್ ತಗೊಂಡ್ ಹೋಗಿರ್ತಾರ. ಆ ಪೇಷಂಟ್ ತಗೊಂಡ್ ಹೋದಾಗ ಹೊರಗ್ ಕೂತಿರ್ತಾರ ನೋಡ್ರಿ ಅವ್ರು, ತಲಿ ಕೈ ಮುಚ್ಕೊಂಡ್, ಏನಾಗುತ್ತೋ ಏನೋ ಅಪ್ಪ, ಏನಾಗುತ್ತೋ ಹಂಗ ಕುಂದ್ರಬ್ಯಾಡ್ರಿ ನೀವು. ಹೌದಾ? ಯಾವಾಗಲೂ ನಕ್ಕೋತ ಕುಂದಿರಿ ಅಂದ್ರೆ ನಾವು ಕೇಳೋದಕ್ಕ ಆನ್ಸರ್ ರೆಸ್ಪಾನ್ಸ್ ಇರ್ಬೇಕ. ನೀವ್ ಹಂಗ ಕೂತ್ರಿ ಅಂದ್ರೆ ಮತ್ತೇನು ಮಾರಿ ಇವ್ರಿಗೆ ತಿಳಿಯಾಕತ್ತೋ ಇಲ್ಲೋ, ಒಬ್ಬೊಬ್ಬರು ತೆಳಗ್ ತಲಿ ಮಾಡಿರ್ತಾರ, ಅವ್ರು ಕೇಳಾಕತ್ತಾರೋ ನಿದ್ದೆ ಮಾಡಾಕ್ತಾರ ಅನ್ನೋದು ಗೊತ್ತಿರಂಗಿಲ್ಲ. ಅಂತವ್ರು ಬಾಳ ಮಂದಿ ಇರ್ತಾರ. ಯಾಕಂದ್ರ ಒಂದಿಷ್ಟು ಅದಾವ ಈ ನಿದ್ದೆ ಅನ್ನೋದೇನು ಅಂತಂದ್ರೆ ಇಂಥ ಕಾರ್ಯಗಳೊಳಗ ಬಾಳ ಚಂದ ಬರ್ತಿರ್ತದ ಅದು ನಿದ್ದೆ.
ಕೆಲವು ಮಂದಿ ಹಿಂದ್ ಕೂತ್ ಅದಕ್ಕ ಒಬ್ಬೊಬ್ಬರು ಜಾಗ ಹುಡುಕಿರ್ತಾರೆ. ಎಂತ ಜಾಗ ಅಂದ್ರ ಹಿಂದ್ ಬೆನ್ನಿಗೂ ಚಲೋ ಇರ್ಬೇಕು, ಮ್ಯಾಗ ನೆರಳು ಇರ್ಬೇಕು, ಮಳಿನೂ ಬೀಳಬಾರ್ದು, ಯಾರು ಮಕ್ಳು ನೋಡಿರ್ಬಾರ್ದು, ಯಾರಿಗಿ ನಾ ಕಂಡಿರಬಾರ್ದು. ಹಂಗ ಕತ್ತಲ್ದಾಗ ಕೂತಿರ್ತಾರ. ಅವ್ರು ಏನ್ ಮಾಡ್ತಿರ್ತಾರ? ಇಲ್ಲಿ ನಾವು ಪ್ರಾರ್ಥನಾ ಗೀತೆ ಸ್ಟಾರ್ಟ್ ಮಾಡಿದ್ ಒಂದೇ ಕೇಳಿರ್ತಾರ ಅವ್ರು. ಹೊಳ್ಳಿ ನಾವ್ ಯಾವಾಗ ಮಂಗಳಾರತಿ ಮಾಡಿ ಜಯಮಂಗಲ ಜಯ ನಮ ಪಾರ್ವತಿ ಪ್ರಸಾದ ಅಂತೀವ್ರು, ಹಾ ಪ್ರಸಾದ ಸ್ಟಾರ್ಟ್ ಆತ ಆಗ ಹೇಳೋರು ಇರ್ತಾರ. ಹೌದಿಲ್ರಿ? ಹಂಗ ಕುಂದ್ರ ಬ್ಯಾಡ್ರಿ ಅಂತ. ಹೌದಾ? ಹಂಗ ನಾವು ಕುಂದ್ರಬಾರ್ದು. ಏನು ಯಾವಾಗ್ಲೂ ಕೂಡ ಹುಮ್ಮಸ್ ಇರ್ಬೇಕು. ನಿಮ್ಮ ಎಷ್ಟಲ್ಲಿ ಹುಮ್ಮಸ್ ಇರುತ್ತೆ ಆಗ ನಮಗೂ ಕೂಡ ಹೇಳೋರ್ಗೆ ಒಂದು ಹುಮ್ಮಸ್ ಇರುತ್ತೆ. ಹಂಗ ಈ ಶರೀರ ಎದಕ್ಕೆ ಬೇಕಪ್ಪ ಅಣ್ಣವ್ರು ಇರ್ತಾರ. ಈಗ ಐತಿ ಹೌದು, ಸೈಕಲ್ ಓಡ್ಬೇಕಾದ್ರೆ ಏನ್ ಬೇಕ್ರಿ ಅದಕ್ಕ? ಗಾಳಿ ಬೇಕು. ಹೌದಾ? ಗಾಳಿ ಕಾಣ್ತತೇನು? ಕಾಣಂಗಿಲ್ಲ. ಆದ್ರೆ ಕೂಡ ಸೈಕಲ್ ಓಡಾಕತ್ತೈತಿ. ಹೌದಿಲ್ರಿ? ಆ ಗಾಳಿ ತೆಗೆದು ಬಿಟ್ರೆ ಸೈಕಲ್ ಪಂಚರ್ ಆದ್ರೆ ಓಡಂಗಿಲ್ಲ. ಹೌದಿಲ್ರಿ? ಅದು ಓಡಂಗೇ ಇಲ್ಲ, ಮುಂದ್ ಹೋಗಂಗಿಲ್ಲ. ಅಂದ್ರ ಕಾಣದೇ ಇರ್ತಕ್ಕಂತ ಗಾಳಿಯನ್ನ ನಾವ್ ಹಿಡಿದಿಡ್ಬೇಕಾಗಿತ್ತಂದ್ರ ಅಲ್ಲಿ ಏನ್ ಮಾಡಿದೀವಿ? ಒಂದು ಟ್ಯೂಬ್ ಅಂತ ತಗೊಂಡಿವಿ. ಹೌದಾ? ಅದಕ್ಕೆ ಮ್ಯಾಗ ಮತ್ತೇನ್ ಮಾಡಿದೀವಿ? ಒಂದು ಟೈರ್ ಅಂತ ಹಾಕಿದೀವಿ. ಅಂದ್ರ ಕಾಣದೇ ಇರ್ತಕ್ಕಂತ ಗಾಳಿ. ಹಂಗಂದ್ರ ಕಾಣಂಗಿಲ್ಲ ಅಂದ್ರೆ ಇಲ್ಲ ಅಂತೀರೇನ ಅದು ಗಾಳಿಗೆ? ಇಲ್ಲ ಅನ್ಲಿಕ್ಕೆ ಆಗಂಗಿಲ್ಲ. ಗಾಳಿ ಇದ್ರ ನಾವೆಲ್ಲ ಬದುಕಾಕತ್ತೀವಿ. ಹೌದಾ? ಹಂಗ ಆತ್ಮನು ಕೂಡ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಅಂತ ಕಣ್ಣಿಗೆ ಕಾಣದೇ ಇರ್ತಕ್ಕಂತ ಆತ್ಮವನ್ನ ನಾವು ನೋಡ್ಬೇಕಾಗಿತ್ತು ಅಂತಂದ್ರ, ಆ ಆತ್ಮ ನಮ್ಮಲ್ಲಿ ಬೇಕಾಗಿತ್ತು ಅಂತಂದ್ರ ಅದಕ್ಕೆ ಮೂಲ ಕಾರಣ ಈ ಶರೀರ. ಎಷ್ಟು ಈ ಶರೀರಕ್ಕೆ ನಾವು ಕಿಮ್ಮತ್ತು ಕೊಡ್ತೀವೋ ಅಷ್ಟ ಆತ್ಮಕ್ಕೂ ಕಿಮ್ಮತ್ತು ಇರ್ತದ. ನಾವು ಈ ಶರೀರದ ತಪಸ್ಸಂದ್ರೆ ಏನ್ರಿ? ಈ ಶರೀರವನ್ನ ಆ ಭಗವಂತ ಎಲ್ಲಾ ಶರೀರಕ್ಕ ಎಲ್ಲಾ ಆತ್ಮಕ್ಕ ಒಂದೊಂದು ಆಯುಷ್ಯವನ್ನ ಕೊಟ್ಟಿರ್ತಾನ. ಹೌದಾ? ನೀ ಈ ಶರೀರದೊಳಗೆ ಈ ಆತ್ಮ ಹೋಗಿ ಈ ಶರೀರದೊಳಗ ಐತಂದ್ರ ನೀ ಇಷ್ಟು ವರ್ಷ ಬದುಕಬೇಕಪ್ಪ, ಈ ಇಷ್ಟು ವರ್ಷ ಈ ಶರೀರದಾಗ ಇರ್ಬೇಕು. ಈ ಶರೀರದ ಆಯಸ್ಸು ಮುಗಿತ್ತಂದ್ರ ನೀ ಇನ್ನೊಂದು ಆತ್ಮಕ್ಕೆ ಸಾವಿಲ್ಲ. ಶರೀರಕ್ಕೆ ಮಾತ್ರ ಆತ್ಮ. ಈ ದೇಹ ಅನ್ನೋದು ಹೆಂಗಂದ್ರೆ ಈ ಶರೀರ ಒಂದ್ ಅಂಗಿದ್ದಂಗಿದೆ. ಹೌದಾ? ಹೊಲಸಾತು ಹರಿತು ಅಂತಂದ್ರ ಏನ್ ಮಾಡ್ತೀವಿ? ಬ್ಯಾರೆ ಅಂಗಿ ಹಾಕೋತೀವಿ. ಹಂಗ ಆತ್ಮ ಕೂಡ ಈ ಶರೀರ ಅನ್ನೋದು ಒಂದ್ ಅಂಗಿ ಇದ್ದಂಗ. ಇದು ಆ ಅಂಗಿ ಹರಿತನನು ಹಾಕೋಬೇಕ್ರಿ. ಈ ಶರೀರ ಮುರಿತನನು ಅಂದ್ರೆ ಕಾಪಾಡ್ಕೊಳ್ಬೇಕು ಅಂತ. ನಾವು ನಡಬರ್ಕ ಏನು ಈ ಶರೀರಕ್ಕ ಹಾಕಬಾರ್ದ. ಹಾಕಿ ಹಾಕಿ ಈ ಶರೀರವನ್ನ ಕೆಡಿಸ್ಕೊಂಡಿವಿ ಅಂತಂದ್ರ, ಈ ಶರೀರ ಅರ್ಧಕ್ಕ ಸತ್ಯ ಅಂತಂದ್ರ ನಮ್ಮಲ್ಲಿ ಇರ್ತಕ್ಕಂತ ಆತ್ಮ ಏನ್ ಮಾಡ್ತದ? ಅಂತರ್ಪಿಶಾಚಿಯಾಗಿ ಅಲಿಲಿಕ್ಕೆ ಪ್ರಾರಂಭ ಮಾಡ್ತದ. ಅಂದ್ರ ಆ ಆತ್ಮಕ್ಕ ನಾವು ಕಷ್ಟ ಕೊಟ್ಟಂಗ. ಹಂಗ ಆತ್ಮಕ್ಕ ಕಷ್ಟ ಕೊಡಬಾರ್ದು ಅಂದ್ರ ಈ ಶರೀರದಿಂದ ತಪಸ್ಸು ಮಾಡಿ ಈ ಶರೀರವನ್ನು ಕೂಡ ನಾವ್ ಏನ್ ಮಾಡ್ಬೇಕು? ಒಂದಿಷ್ಟು ಕಾಪಾಡ್ಕೊಂಡು ಹೋಗ್ಬೇಕು. ನಮಗ್ ಗೊತ್ತೈತಿ ಶರೀರಕ್ಕೆ ಏನ್ ಬೇಕಪ್ಪ? ಅಲ್ಪ ಉಪಹಾರ, ಗಾಳಿ, ಒಂದಿಷ್ಟು ಚಲೋ ಆಹಾರ, ನಿದ್ದಿ, ಹೌದ್ರಿ, ಒಂದಿಷ್ಟು ಯೋಗ. ಆದ್ರೆ ನಾವೇನ್ ಮಾಡಾಕತ್ತೀವಿ? ಈ ಶರೀರಕ್ಕೆ ಹಾಕಬಾರ್ದು, ತುಂಬಬಾರ್ದು, ತುಂಬಾಕತ್ತೀವಿ. ಬಸವಣ್ಣವ್ರ ಈ ಶರೀರನ್ನ ದೇವಾಲಯಕ್ಕೆ ಹೋಲಿಸಿದ್ರು. ದೇಹವೇ ದೇವಾಲಯ ಅಂತಂದ್ರು. ದೇವಾಲಯದೊಳಗೆ ಏನ್ ಇರ್ತಾವ?
ಏನಿರುತ್ತೆ ದೇವಾಲಯ? ದೇವಾಲಯಕ್ಕೆ ಹೋಗಿರ್ಲಿಲ್ಲ ಎಲ್ಲ ದೇವಸ್ಥಾನಕ್ಕೆ. ಏನಿರುತ್ತೆ ನಮಗೆಲ್ಲ ಅಲ್ಲಿ ಕಾಣ್ತಕ್ಕಂಥದ್ದು ಶುದ್ಧವಾಗಿರ್ತಕ್ಕಂಥ ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳು. ಗಂಟಿ, ಧೂಪ, ದೀಪ, ಅಕ್ಷತೆ, ಬಿಲ್ವಪತ್ರಿ, ಪುಷ್ಪ ಇವ ನೋಡ್ತೀವಿ, ಹೌದಾ? ಅವೆಲ್ಲಾ ನೋಡಿ ಅಷ್ಟು ಚಂದ ಇತ್ತಂದ್ರೆ ಮಾತ್ರ ದೇವಾಲಯಕ್ಕೆ ಹೋಗ್ತೀವಿ. ಯಾವ್ದ್ರ ಹಾಳು ಬಿದ್ದ ದೇವಾಲಯಕ್ಕೆ ಹೋಗ್ತೀವಿ ನಾವು? ಹೋಗ್ತೀವೇನ್ರಿ? ಏ ಏನ್ ಬಿಡೋ ಮಾರಾಯ, ಮುಳ್ಳು ಕಟ್ಟಿ ಎಲ್ಲಾ ಬೆಳೆದತ್ತ ಆ ದೇವಸ್ಥಾನಕ್ಕೆ ಹೋಗಿ ಏನ್ ಮಾಡ್ತೀವಿ? ಇಲ್ಲಿ ಎಷ್ಟ್ ಚಲೋ ಐತಿ ದೇವಸ್ಥಾನ, ಮಠಕ್ಕೆ ಹೋಗೋಣ ಬರ್ರಿ ಅಂತೀವಿ, ಹೌದಾ? ಒಂದು ದೇವಾಲಯ ಯಾಕಪ್ಪ ಶರೀರವನ್ನು ದೇವಾಲಯ ಕೊಡಿಸಿದ್ರ ಅಂದ್ರ ನಾವ್ ಅದನ್ನ ನೋಡ್ತೀವಿ ದೇವಾಲಯ. ಈಗ ನೋಡ್ರಿ, ಶರೀರ ನೋಡೇ ದೇವಾಲಯ ಮಾಡ್ಯಾರ. ಒಬ್ಬ ಮನುಷ್ಯ ನಾವ್ ಅಂಗಾತ ಮಲ್ಕೊಂಡಿವಿ ಅಂತಂದ್ರ ಇಲ್ಲಿ ದೇವಾಲಯ ಇದ್ದಂಗ ಶರೀರ. ಮೊದಲ ಪಾದಗಟ್ಟಿ ಅಂತ ಬರುತ್ತ ನಮ್ಮ ಪಾದಗಳು, ಹೌದಾ? ನಡೆದು ಬರ್ತೀರಿ, ಇಲ್ಲಿ ಸಭಾಂಗಣ ಅಂತಿರುತ್ತ, ಇದೆಲ್ಲ ಸಭಾಂಗಣ. ಇದು ಹೃದಯ ಭಾಗ. ಇದೇನು ಹೃದಯ ಭಾಗ ಅಂದ್ರೆ ಏನ್ರಿ? ಇದು ಮೂಲ ಗದ್ದಿಗೆ ಇರ್ತಕ್ಕಂತಹ ಒಂದು ಗರ್ಭಗುಡಿ. ಶಿರ ಇದು ಕಳಸಿ ಇರ್ತಕ್ಕ. ಇದನ್ನ ಬಸವಣ್ಣ ಹೇಳಿದ್ದ, ಹೌದಿಲ್ರಿ? ಅಂದ್ರ ಈ ಶರೀರ ಒಂದು ದೇವಾಲಯ ಇದ್ದಂಗ. ಈ ದೇವಾಲಯದೊಳಗ ಏನು ಶುಭ್ರವಾಗಿರ್ತಕ್ಕಂಥ ವಸ್ತುಗಳು ಇರ್ತಾವೋ ಹಂಗ ಈ ಶರೀರ ಅನ್ನೋ ದೇವಾಲಯದೊಳಗ ಕೂಡ ನಾವು ಶುಭ್ರವಾಗಿರ್ತಕ್ಕಂಥ ಸಾತ್ವಿಕ ಗುಣ ಉಳ್ತಕ್ಕಂಥ ಆಹಾರವನ್ನ ಈ ಶರೀರಕ್ಕೆ ಹಾಕಿದೀವಿ ಅಂದ್ರ ಅದು ಕೂಡ ಒಂದು ತಪಸ್ಸು ಅಂತ. ಈ ಶರೀರದಿಂದನೂ ಕೂಡ ನಾವು ತಪಸ್ಸನ್ನು ಮಾಡಬೇಕು. ಆದ್ರೆ ನಾವು ಇವತ್ತು ಈ ಶರೀರಕ್ಕೆ ಹಾಕ್ತಕ್ಕಂಥದ್ದು ಬ್ಯಾರೆ. ಯಾವ್ದು ತಿನ್ಬ್ಯಾಡ ಅಂತಾರ ಅದನ್ನ ತಿನ್ನಾಕತ್ತೀವಿ. ಯಾವ್ದು ನಿನ್ ಶರೀರ ಕೆಡಿಸ್ತೈತೋ ಮತ್ತು ಅಡ್ವರ್ಟೈಸ್ನ ಕೊಡ್ತಾರ ಅದನ್ನ. ಇದನ್ನ ತಿನ್ಬಾರ್ದಪ್ಪ, ಇದನ್ನ ತಿಂದ್ರೆ ಕ್ಯಾನ್ಸರ್ ಬರ್ತೈತಿ, ನಿನ್ ಹಲ್ಲು ಹುಳ ಹತ್ತಾವು, ಬಾಡಿ ಎಲ್ಲ ಹುಳ ಹತ್ತೈತಿ. ಆದ್ರೂ ಅದನ್ನ ನೋಡಿ ನೋಡಿ ಏನ್ ಮಾಡ್ತೀವಿ, ಮತ್ತು ಅದನ್ನ ತಿಂತೀವಿ. ಸೆರೆ ಕುಡಿಬಾರ್ದಪ್ಪ, ಕುಡಿದ್ರ ಹಾಳಾಗ್ತೀಯ ಅಂತೀವಿ, ಕೇಳ್ತೀವಿ. ಮತ್ತು ಏನ್ ಮಾಡ್ತೀವಿ, ಏ ಸೆರೆ ಕುಡ್ದವ ಅಲ್ಲಿ ಬಿದ್ದಿದ್ದ, ಸೆರೆ ಕುಡ್ದವ ಇಲ್ಲಿ ಬಿದ್ದಿದ್ದ ಅಂತ ನಾವೆಲ್ಲ ಕೇಳ್ತೀವಿ. ಮತ್ತು ಏನ್ ಮಾಡ್ತೀವಿ, ಸಂಜೆ ಆತು ಅಂತಂದ್ರ ಮತ್ತು ನಮ್ಮ ಕಾಲ ಊರ್ ಹೊರಗೆ ಹೋಗ್ತಾವ. ಕೇಳಾಕತ್ತೀವಿ, ಆದ್ರ ಯಾರು ನಾವ್ ಅದನ್ನ ಪಾಲನೆ ಮಾಡಾಕತ್ತಿಲ್ಲ. ಅದಕ್ಕೆ ಇದು ಅದ್ಭುತವಾಗಿರ್ತಕ್ಕಂಥ ಶರೀರ. ಅದ್ರೊಳಗ ಈಗೆಲ್ಲ ನೀವು ಹೊರಗಿನ ತಿನ್ಸ ತಿಂತೀವಿ ನಾವು, ಹೌದ್ರಿ? ಎಷ್ಟೋ ಮಂದಿ ಪಾನಿಪುರಿ ಅಂತ ಗೋಬಿ ಮಂಚೂರಿ ತಿನ್ರಿ, ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಮನ್ಯಾಗ ಮಾಡ್ಕೊಂಡ್ ತಿನ್ರಿ. ನಾವು ಹೊರಗೆ ತಿನ್ನೋದ್ರಿಂದ ಏನಾಗತ್ತ, ಅದು ಜಂಕ್ ಫುಡ್ಡಿಗೆ ಹಾರ್ಟ್ ಎಲ್ಲ ಜಾಸ್ತಿ ಆಗತ್ತಾವ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗ ನಲವತ್ತೈದು ವಯಸ್ಸು ವಯಸ್ಸಿದ್ದವ್ರ ಬಾಳ ಮಂದಿ ಸತ್ತಾರ. ನಲವತ್ತೈದು ವಯಸ್ಸಿನ ಒಳಗ ಬಾಳ ಮಂದಿ ಸತ್ತಾರ. ವಯಸ್ಸಾಗಿ ಹೋದವ್ರು ಯಾರು ಸತ್ತಿಲ್ಲ. ಎದಕ್ಕ? ನಾವು ತಿಂತಕ್ಕಂತ ಆಹಾರ ಏನದಲ್ಲ, ಇದು ನಾವು ಶುದ್ಧವಾಗಿ ತಿನ್ನಾಕತ್ತಿಲ್ಲ. ಅದಕ್ಕೆ ಅಶುದ್ಧವಾಗಿರ್ತಕ್ಕಂಥದ್ದು ನಾವು ಈ ದೇಹಕ್ಕೆ ಹಾಕಬಾರ್ದು. ದೇಹಕ್ಕೆ ಹಾಕಿದ್ವಿ ಅಂತಂದ್ರ ಈ ದೇಹ ಕೆಟ್ಟು ಹೋಗ್ತದ. ಅದಕ್ಕ ಇದಕ್ಕೆ ಎಷ್ಟು ನಾವು ಒಳ್ಳೆ ಹಾಕ್ತೀವಲ್ಲ, ಅದು ಕೂಡ ಒಂದು ತಪಸ್ಸು.